Dear brothers and sisters, as in Isaiah sixty-six thirteen, the Lord says, as a mother comforts her child, so will I comfort you.
ಪ್ರಿಯ ಸಹೋದರ ಸಹೋದರಿಯರೇ, ಯೆಶಾಯ ಅರವತ್ತಾರು ಹದಿಮೂರರಲ್ಲಿ ಕರ್ತನು ಹೇಳುತ್ತಾನೆ, ತಾಯಿ ಮಗನನ್ನು ಸಂತೈಸುವ ಪ್ರಕಾರ ನಾನು ನಿಮ್ಮನ್ನು ಸಂತೈಸುವೆನು.
Usually, a father is the loving leader of the family,
ಸಾಮಾನ್ಯವಾಗಿ ಕುಟುಂಬದ ಪ್ರೀತಿಯ ನಾಯಕನು ತಂದೆಯಾಗಿರುವನೆಂದು ಗೊತ್ತು
and a mother is a leading lover.
ಮತ್ತು ತಾಯಿ ಪ್ರೀತಿಸುವಂತಹ ಒಬ್ಬ ನಾಯಕಿಯಾಗಿರುತ್ತಾಳೆ.
That way, the children learn about power from dad and tenderness from mom.
ಆ ರೀತಿಯಾಗಿ ಮಕ್ಕಳು ಅದರಿಂದ ಕಲಿಯುತ್ತಾರೆ ಮತ್ತು ತಾಯಿಯ ಮೂಲಕವಾಗಿ ತರಬೇತಿಗೊಂಡಿರುತ್ತಾರೆ.
That's why God compares himself to a mother.
ಅದಕ್ಕಾಗಿಯೇ ದೇವರು ತನ್ನನ್ನು ತಾನೇ ತಾಯಿಗೆ ಹೋಲಿಸಿಕೊಳ್ಳುತ್ತಾನೆ.
Once a news was reported that an airline had crashed just after takeoff.
ಒಂದು ಸಾರಿ ಒಂದು ಸುದ್ದಿ ವಾಹಿನಿ ವರದಿ ಮಾಡಿತ್ತು, ಒಂದು ವಿಮಾನ ಹಾರಿದ ತಕ್ಷಣ ಅದು ಅಪಘಾತಕ್ಕೀಡಾಯಿತು.
In that crash, one hundred fifty-five people died.
ಆ ಅಪಘಾತದಲ್ಲಿ ನೂರ ಐವತ್ತೈದು ಜನರು ಸತ್ತು ಹೋದರು.
The only survivor was a four-year-old girl.
ಅಲ್ಲಿ ಉಳಿದಿದ್ದ ಒಬ್ಬಳೇ ಒಬ್ಬಳು ಅದು ನಾಲ್ಕು ವರ್ಷದ ಹೆಣ್ಣು ಮಗುವಾಗಿತ್ತು.
You would wonder how a little girl could survive when everyone had died.
ಎಲ್ಲರೂ ಮರಣ ಹೊಂದಿರುವಾಗ ಹೇಗೆ ಚಿಕ್ಕ ಹುಡುಗಿ ಅಲ್ಲಿ ಜೀವಿಸುವುದಕ್ಕೆ ಸಾಧ್ಯವಾಯಿತು ಎಂದು ಆಶ್ಚರ್ಯವಾಗುತ್ತದೆ.
Do you know what really happened?
ಅಲ್ಲಿ ನಿಜವಾಗಿ ಏನು ನಡೆಯುತ್ತೆಂದು ನಿಮಗೆ ಗೊತ್ತಾ?
While the plane was falling from the sky, the little girl's mother unbuckled her own seat belt, knelt down in front of her.
ಆಕಾಶದಿಂದ ಆ ವಿಮಾನ ಕೆಳಗೆ ಬೀಳುತ್ತಿರುವ ಸಂದರ್ಭದಲ್ಲಿ ತಾಯಿ ತನ್ನ ಸೀಟ್ ಬೆಲ್ಟನ್ನು ತೆಗೆದು ಆ ಮಗುವಿನ ಮುಂದೆ ಮೊಳಕಾಲೂರಿಕೊಂಡು ಬಾಕಿದಳು.
She knelt down in front of her.
ಆಕೆಯ ಮುಂದೆ ಮೊಳಕಾಲೂರಿದಳು
She wrapped her arms and body around her daughter and refused to let go.
ಮತ್ತು ಆ ರೀತಿಯಾಗಿ ಆಕೆ ತನ್ನ ಕೈಗಳು ದೇಹದಿಂದ ಆಕೆಯನ್ನು ಮುಚ್ಚಿ ಕಾಪಾಡಿದಳು.
The little girl's mother had used her own body to shield the little girl from death.
ಆ ಚಿಕ್ಕ ಹುಡುಗಿಯ ತಾಯಿ ತನ್ನ ದೇಹವನ್ನು ಉಪಯೋಗಿಸಿ ಆಶ್ರಯ ಮಾಡಿ ಮರಣದಿಂದ ಆ ಹುಡುಗಿಯನ್ನು ತಪ್ಪಿಸಿದಳು.
Did you know Jesus also unbuckled his seat belt by taking the humble form of humanity.
ನಿಮಗೆ ಗೊತ್ತಿರುವ ಹಾಗೆ ಯೇಸು ಕ್ರಿಸ್ತನು ತನ್ನ ಸೀಟ್ ಬೆಲ್ಟನ್ನು ತೆಗೆದು ತನ್ನನ್ನು ತಗ್ಗಿಸಿಕೊಂಡು ಮಾನವನಾಗಿ ಈ ಭೂಮಿಗೆ ಬಂದನು.
By suffering on the cross, by offering his body, he shielded you with his body from eternal death.
ಆತನು ಶಿಲುಬೆಯ ಮೇಲೆ ಶ್ರಮೆಪಟ್ಟು ನಿಮಗೋಸ್ಕರ ಮರಣ ಹೊಂದಿ ನಿಮ್ಮನ್ನು ನಿತ್ಯ ಮರಣದಿಂದ ತಪ್ಪಿಸುವುದಕ್ಕಾಗಿ ಆತನೇ ಗುರಾಣಿಯಾದನು.
Jesus can comfort us more than a mother,
ಯೇಸು ಕ್ರಿಸ್ತನು ಒಬ್ಬ ತಾಯಿಗಿಂತಲೂ ಹೆಚ್ಚಾಗಿ ಸಂತೈಸಬಲ್ಲನು.
as in Philippians two one.
Philippi ಎರಡು ಒಂದರ ಪ್ರಕಾರ
In Jesus, there is great depth of encouragement.
ಕ್ರಿಸ್ತನಲ್ಲಿ ನಮಗೆ ಬಹಳ ಆಳವಾದ ಪ್ರೋತ್ಸಾಹ ಉಂಟು.
In Jesus, there is deep comfort.
ಯೇಸುವಿನಲ್ಲಿ ಆಳವಾದಂತಹ ಸಂತೈಸುವಿಕೆ ಇದೆ
In Jesus, there is deep consolation of love.
ಮತ್ತು ಯೇಸುವಿನಲ್ಲಿ ಆದರಣೀಯ ಪ್ರೀತಿ ಉಂಟು.
This divine comfort reaches our inner being.
ಮತ್ತು ಈ ದೈವಿಕ ಸಂತೈಸುವಿಕೆ ನಮ್ಮ ಒಳ ಮನುಷ್ಯನಿಗೆ ತಲುಪುತ್ತದೆ.
People around us cannot comfort us with this comfort, with this divine comfort.
ನಮ್ಮ ಸುತ್ತಲಿರುವಂಥ ಜನರು ಈ ದೈವಿಕ ಸಂತೈಸುವಿಕೆಯಿಂದ ಸಂತೈಸುವುದಕ್ಕೆ ಸಾಧ್ಯವಿಲ್ಲ.
Human being cannot comfort us like Jesus comforts us.
ಯೇಸುಕ್ರಿಸ್ತನು ಸಂತೈಸುವ ಹಾಗೆ ಯಾವ ಮನುಷ್ಯನೂ ನಮಗೆ ಸಂತೈಸಲಾರರು.
In times of sorrow and difficulty, we can run to Jesus so that he can comfort us as a mother.
ಸಮಸ್ಯೆ ಮತ್ತು ದುಃಖದ ಸಮಯದಲ್ಲಿ ಯೇಸುವಿನ ಬಳಿಗೆ ಓಡಿ ಬರುವಾಗ ತಾಯಿಯ ಹಾಗೆ ಯೇಸು ನಮಗೆ ಸಂತೈಸುವರು.
Only in times of our difficulty, he gives us a promise to comfort us.
ನಮ್ಮ ಸಂಕಷ್ಟದ ಸಮಯದಲ್ಲಿ ಸಂತೈಸುವುದಕ್ಕಾಗಿ ಆತನು ನಮಗೆ ವಾಗ್ದಾನ ಮಾಡುತ್ತಾನೆ.
Sometimes he fills us with his own spirit.
ಕೆಲವು ಸಾರಿ ತನ್ನ ಆತ್ಮನ ಮೂಲಕವಾಗಿ ನಮ್ಮನ್ನು ತುಂಬಿಸುತ್ತಾನೆ.
Sometimes he protects us with his power.
ಕೆಲವು ಸಾರಿ ಆತನು ತನ್ನ ಶಕ್ತಿಯಿಂದ ನಮ್ಮನ್ನು ಕಾಪಾಡುತ್ತಾನೆ.
God can comfort us deeply.
ಬಹಳ ಆಳವಾಗಿ ದೇವರು ನಮಗೆ ಸಂತೈಸಬಲ್ಲರು.
That's how we forget about our sorrow.
ಆ ರೀತಿಯಾಗಿ ನಮ್ಮ ದುಃಖವನ್ನು ನಾವು ಮರೆತು ಹೋಗುತ್ತೇವೆ
And the joy fills our hearts,
ಮತ್ತು ಆನಂದವು ನಮ್ಮ ಹೃದಯ ತುಂಬಿಕೊಳ್ಳುತ್ತದೆ.
knowing that Jesus is for us.
ಯೇಸು ನಮಗಾಗಿದ್ದಾರೆ ಎಂದು ನಾವು ತಿಳಿದುಕೊಳ್ಳುವುದು.
And that's how we learn the tenderness of Jesus.
ಆ ರೀತಿಯಾಗಿ ಯೇಸುವಿನ ಸಂತೈಸುವಿಕೆ ನಾವು ತಿಳಿದುಕೊಳ್ಳುತ್ತೇವೆ.
That's why the Lord says, Let me comfort you just like a mother.
ಅದಕ್ಕಾಗಿಯೇ ಕರ್ತನು ಹೇಳುತ್ತಾನೆ, ತಾಯಿಯ ಹಾಗೆ ನಾನು ನಿಮ್ಮನ್ನು ಸಂತೈಸುವೇನು.
A mother may forget her child sometimes,
ಕೆಲವು ಸಾರಿ ತಾಯಿ ತನ್ನ ಮಗುವನ್ನು ಮರೆತರೂ ಮರೆಯಬಹುದು.
but then Jesus never leaves us or forsakes us.
ಆದರೆ ಯೇಸು ಕ್ರಿಸ್ತನು ನಮ್ಮನ್ನು ಎಂದಿಗೂ ಮರೆಯುವನಲ್ಲ, ನಮ್ಮನ್ನು ತ್ಯಜಿಸುವವನಲ್ಲ.
Even our mother cannot be with us all the time,
ಕೆಲವು ಸಾರಿ ತಾಯಿ ಎಲ್ಲ ಸಮಯದಲ್ಲಿ ನಮ್ಮ ಜೊತೆ ಇರಲು ಸಾಧ್ಯವಿಲ್ಲ.
but Jesus, our heavenly mother, can be with us in all seasons.
ಆದರೆ ಯೇಸು ಪರಲೋಕದ ತಾಯಿಯಾಗಿ ಎಲ್ಲ ಕಾಲಘಟ್ಟದಲ್ಲಿಯೂ ಆತನು ನಮ್ಮೊಂದಿಗಿರುವನು.
May the God of all comforts comfort you just like a mother.
ಎಲ್ಲ ಸಂತೈಸುವಿಕೆ ಮೂಲನಾದ ದೇವರು ನಿಮ್ಮನ್ನು ತಾಯಿ ಹಾಗೆ ಸಂತೈಸಲಿ.
Father, let your hand come upon your children, those who are mourning.
ಕರ್ತನೆ, ಯಾರು ದುಃಖ ಪಡುತ್ತಿದ್ದಾರೋ ತಂದೆಯೇ, ಅವರ ಮೇಲೆ ನಿನ್ನ ಸಂತೈಸುವಿಕೆ ಇಳಿದು ಬರಲಿ.
Lord, literally they might have lost their mother.
ಕರ್ತನೆ, ವಾಸ್ತವವಾಗಿ ಅವರು ತಾಯಿಯನ್ನು ಕಳೆದುಕೊಂಡಿರಬಹುದು.
Lord, fill the gap and embrace them and comfort them, Lord.
ಕರ್ತನೆ, ಆ ಖಾಲಿತನವನ್ನು ತುಂಬ ಅವರನ್ನು ಅಪ್ಪಿಕೋ ಮತ್ತು ಸಂತೈಸು ಕರ್ತನೆ.
Give them your promises.
ನಿನ್ನ ವಾಗ್ದಾನಗಳನ್ನು ಅವರಿಗೆ ಕೊಡು.
Lord, give them your presence, Lord.
ಕರ್ತನೆ, ನಿನ್ನ ಪ್ರಸನ್ನತೆ ಅವರಿಗೆ ಒದಗಿಸಿಕೊಡು.
Surround them with your comforting presence.
ನಿನ್ನ ಸಂತೈಸುವಿಕೆಯ ಪ್ರಸನ್ನತೆಯ ಮೂಲಕ ಅವರನ್ನು ಆದರಿಸು.
Lord, let them feel your tenderness.
ಕರ್ತನೆ, ನಿನ್ನ ಆದರಣೆ ಅವರು ಹೊಂದಲಿ.
Let your children feel your presence more in the days to come.
ಕರ್ತನೆ, ನಿನ್ನ ಪ್ರಸನ್ನತೆ ನಿನ್ನ ಮಕ್ಕಳು ಮುಂದಿನ ದಿನಗಳಲ್ಲಿ ಹೆಚ್ಚಾಗಿ ಅನುಭವಿಸಲಿ.
Let your children perform miracles by the power of the Holy Spirit.
ಪವಿತ್ರಾತ್ಮನ ಬಲದ ಮೂಲಕ ನಿನ್ನ ಮಕ್ಕಳು ಅದ್ಭುತಗಳನ್ನು ಮಾಡಲಿ.
Lord, by performing miracles, let them be comforted, O God.
ಅದ್ಭುತಗಳ ಮೂಲಕ ದೇವರೇ ಅವರು ಸಂತೈಸಲ್ಪಡಲಿ.
Take them in your hands and comfort them, Lord.
ನಿನ್ನ ಹಸ್ತಗಳಲ್ಲಿ ತೆಗೆದುಕೊಂಡು ಅವರನ್ನು ಸಂತೈಸು.
Take them in your hands and use them, O God.
ನಿನ್ನ ಕೈಗಳಲ್ಲಿ ಎತ್ತಿಕೊಂಡು ಅವರನ್ನು ಉಪಯೋಗ ಮಾಡು.
Lord, let your tenderness surround them, Lord.
ನಿನ್ನ ಸಂತೈಸುವಿಕೆ ಅವರನ್ನು ಸುತ್ತಿಕೊಳ್ಳಲಿ ದೇವರೇ.
Father, taking a human form, you comforted everyone in this world.
ಮನುಷ್ಯ ಧಾರಿಯಾಗಿ ಬಂದು ಪ್ರತಿಯೊಬ್ಬರನ್ನು ಕರ್ತನೇ ನೀನು ಸಂತೈಸಿದ ಪ್ರಕಾರ
Remember that you have given your body as a sacrifice for your children's sake.
ನಿನ್ನ ಮಕ್ಕಳ ನಿಮಿತ್ತವಾಗಿ ನಿನ್ನ ದೇಹ ಯಜ್ಞವಾಗಿ ಅರ್ಪಿಸಿಕೊಟ್ಟಿದ್ದೀಯೆಂದು ಎಂದು ಜ್ಞಾಪಿಸಿಕೋ.
Lord, shield them from eternal death.
ನಿತ್ಯವಾದ ಮರಣದಿಂದ ಅವರನ್ನು ರಕ್ಷಿಸು.
Take away all the temptations that are surrounding them.
ಅವರ ಸುತ್ತಲೂ ಇರುವ ಎಲ್ಲ ಶೋಧನೆಗಳನ್ನು ತೆಗೆದುಹಾಕು.
Let them not run away from you, Lord.
ನಿನ್ನಿಂದ ಅವರು ಓಡಿ ಹೋಗಬಾರದು ಕರ್ತನೆ.
Lord, Father, protect them from eternal death
ನಿತ್ಯ ಮರಣದಿಂದ ಅವರನ್ನು ತಪ್ಪಿಸು ತಂದೆಯೇ.
and keep them close to your heart.
ಮತ್ತು ನಿನ್ನ ಹೃದಯಕ್ಕೆ ಹತ್ತಿರವಾಗಿ ಅವರನ್ನು ಇಡು.
Lord, let your comforting presence be with them always.
ಕರ್ತನೇ, ನಿನ್ನ ಸಂತೈಸುವಿಕೆಯ ಪ್ರಸನ್ನತೆ ಯಾವಾಗಲೂ ಅವರೊಂದಿಗಿರಲಿ.
In Jesus' name.
ಯೇಸುವಿನ ನಾಮದಲ್ಲಿ.
God bless you, dear friend.
ಪ್ರಿಯ ಸ್ನೇಹಿತರೆ, ದೇವರು ನಿಮ್ಮನ್ನು ಆಶೀರ್ವದಿಸಲಿ.